ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ವಿಶ್ವವು ಅಂತಿಮ ದಿನದತ್ತ ಸಾಗುತ್ತಿದೆ ಎಂದು ಅಣು ವಿಜ್ಞಾನಿಗಳ ಎಚ್ಚರಿಕೆಯನ್ನು ಸುದ್ದಿ ಮಾಧ್ಯಮಗಳು ಇತ್ತೀಚೆಗೆ ಗಂಭೀರವಾಗಿ ವರದಿ ಮಾಡಿವೆ. ಅಂತಿಮ ದಿನದ ಭವಿಷ್ಯವಾಣಿಯ ಬಗ್ಗೆ ವಿಜ್ಞಾನ ಲೋಕವು ಈ ಹಿಂದೆಯೂ ಎಚ್ಚರಿಕೆ ನೀಡಿತ್ತು. 2007ರಲ್ಲಿ ಈ ಬಗ್ಗೆ ಹೆಚ್ಚಿನ ಸಾಕ್ಷ್ಯಗಳೊಂದಿಗೆ ಪ್ರಮುಖ ವಿಜ್ಞಾನಿಯಾದ ಸ್ಟೀಫನ್ ಹಾಕಿಂಗ್ ಮುಂತಾದವರು ಬಂದಿದ್ದರು. ಅಂತಿಮ ದಿನಕ್ಕೆ ವಿಜ್ಞಾನ ಲೋಕವು ವಿವಿಧ ಕಾರಣಗಳನ್ನು ಹೇಳುತ್ತದೆ. ಅದರಲ್ಲಿ ಇಸ್ಲಾಂ ತಿಳಿಸಿರುವ ಪ್ರಮುಖ ವಿಷಯವೆಂದರೆ ಎಲ್ಲ ರಾಷ್ಟ್ರಗಳು ನಾಶವಾಗುತ್ತವೆ ಎಂಬುದು. ರಬ್ಬನ ವಿವಿಧ ಪರೀಕ್ಷೆಗಳಿಂದಲೂ ಪರಸ್ಪರ ಘರ್ಷಣೆಯಿಂದಲೂ ಎಲ್ಲ ರಾಷ್ಟ್ರಗಳು ನಾಶವಾಗುತ್ತವೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಭೂಮಿಯ ಒಂದು ತುದಿಯಿಂದ ವಿನಾಶವು ಆರಂಭವಾಗುತ್ತದೆ. ಈ ಸಮಯದಲ್ಲಿ ನಗರಗಳು ಖಾಲಿಯಾಗುತ್ತವೆ. ಯಾವವರೆಗೆ ಎಂದರೆ ಬಸ್ರಾ ಎಂಬ ಸ್ಥಳವು ಪ್ರವಾಹದಿಂದ ನಾಶವಾಗುತ್ತದೆ. ಅದೇ ರೀತಿ ನೈಲ್ ನದಿಯು ಬತ್ತಿ ಹೋಗಿ ಅದರಿಂದ ಈಜಿಪ್ಟ್ ನಾಶವಾಗುತ್ತದೆ. ಮಕ್ಕಾವು ಅಬಿಸೀನಿಯನ್ಗಳಿಂದ ನಾಶವಾಗುತ್ತದೆ. ಹಸಿವಿನ ತೀವ್ರತೆಯಿಂದ ಮದೀನಾವು ನಾಶವಾಗುತ್ತದೆ. ಮಿಡತೆಗಳ ದಾಳಿಯಿಂದ ಯಮನ್ ನಾಶವಾಗುತ್ತದೆ. ಐಲಾದ ನಾಶವು ಆ ರಾಷ್ಟ್ರದ ಸೈನ್ಯವು ಸುತ್ತುವರಿಯುವುದರಿಂದ ಆಗುತ್ತದೆ. ಸ್ವಲೀಕ್ನ ನಾಶವು ದೈವಿಕ ರಾಜ್ಯದಿಂದ ಆಗುತ್ತದೆ. ಫಾರಿಸ್ನ ನಾಶವು ಸ್ವಾಲಿ ರಾಜ್ಯದಿಂದ ಆಗುತ್ತದೆ. ಅಸರ್ ರಾಜ್ಯವು ಟರ್ಕಿಯಿಂದ ಖಾಲಿಯಾಗುತ್ತದೆ. ಟರ್ಕಿಯ ನಾಶವು ಭಯಾನಕ ಕೂಗಾಟದಿಂದ ಆಗುತ್ತದೆ. ಸಿಂಧು ರಾಷ್ಟ್ರಗಳು ಭಾರತದಿಂದ ನಾಶವಾಗುತ್ತವೆ. ಭಾರತವು ಚೀನಾದಿಂದ ನಾಶವಾಗುತ್ತದೆ. ಅಬಿಸೀನಿಯನ್ಗಳ ನಾಶವು ಭೂಕಂಪದಿಂದ ಆಗುತ್ತದೆ. ಸುಫಿಯಾನಿಯಲ್ಲ ಕಾರಣದಿಂದ ಸೌರ ನಾಶವಾಗುತ್ತದೆ. ವಂಚಕರಿಂದ ಚೀನಾವು ನಾಶವಾಗುತ್ತದೆ. ಇರಾಕ್ ಎಂಬ ರಾಷ್ಟ್ರದ ನಾಶವು ಕ್ಷಾಮದಿಂದ ಆಗುತ್ತದೆ. ರೌಹಾನ್ ರಾಷ್ಟ್ರಗಳ ನಾಶವು ಡೈಮಿನ್ನ ಶೂನ್ಯತೆಯಿಂದ ಆರ್ಮೇನಿಯಾದಿಂದ ಆಗುತ್ತದೆ. ಆರ್ಮೇನಿಯಾದ ನಾಶವು ಹಜರ್ ರಾಷ್ಟ್ರದಿಂದ ಆಗುತ್ತದೆ. ಅಂತಲೀಸ್ನ ನಾಶವು ಬಿರುಗಾಳಿಯಿಂದ ಆಗುತ್ತದೆ. ನಂತರ ಪೂರ್ವ ಮತ್ತು ಪಶ್ಚಿಮ ಭಾಗಗಳಲ್ಲಿ ಮತ್ತು ಅರೇಬಿಯನ್ ದ್ವೀಪಕಲ್ಪದಲ್ಲಿ ಮೂರು ಭೂಮಿಗಳು ಕುಸಿಯುತ್ತವೆ. ಇವೆಲ್ಲವೂ ಹದೀಸ್ನಲ್ಲಿ ತಿಳಿಸಿದಂತೆಯೇ ನಡೆಯುತ್ತವೆ. ಇತರ ಸಮುದಾಯಗಳಲ್ಲಿ ಭೂಮಿಯ ಕುಸಿತವು ಸಂಭವಿಸಿದಂತೆ ಈ ಸಮುದಾಯದಲ್ಲೂ ಭೂಮಿಯ ಕುಸಿತವು ಸಂಭವಿಸುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಅಲ್ಲಾಹು ಸುಬ್ಹಾನಹು ವತಾಲಾ ಈ ವಿಪತ್ತುಗಳಿಂದ ನಮ್ಮನ್ನು ರಕ್ಷಿಸಲಿ. ಆಮೀನ್. ಈ ವಿಡಿಯೋ ನಿಮ್ಮನ್ನು ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥನೆ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ಪ್ರಾರ್ಥನೆಯೊಂದಿಗೆ ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.